ನೋಡ, ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ತೊಂದರೆ ಇಲ್ಲ, ಆದರೂ ಹೇಳ್ತೀನಿ. ಯಾವಾಗ ನಿನ್ನ ಮನಮಸ್ತಿಷ್ಕದಲ್ಲಿ ನೀನು ನಾಳೆ ಮಾಡಿದ್ರಾಯ್ತು, ಆಮೇಲೆ ಮಾಡಿದ್ರಾಯ್ತು, ಮುಂದಿನ ವಾರ ಮಾಡಿದ್ರಾಯ್ತು, 5 ಗಂಟೆಗೆ ಮಾಡ್ತೀನಿ, 7 ಗಂಟೆಗೆ ಮಾಡ್ತೀನಿ, 9 ಗಂಟೆಗೆ ಮಾಡ್ತೀನಿ ಅಂತ ಈ ರೀತಿ ಮುಂದೂಡ್ತಾ ಇರ್ತೀಯ. ಮತ್ತೆ ನೆಪ ಹೇಳೋದನ್ನು ಕಲ್ತ್ಕೊಳ್ತೀಯ. ಅದು ಹಿಂಗಾಯ್ತು ಅದಕ್ಕೋಸ್ಕರ ಮಾಡಲಿಲ್ಲ, ಇವ್ರು ಯಾರೋ ಅಡ್ಡ ಬಂದರು ಅದಕ್ಕೋಸ್ಕರ ಮಾಡಲಿಲ್ಲ, ಕರೆಂಟ್ ಇರಲಿಲ್ಲ, ಸೈಕಲ್ ಪಂಚರ್ ಆಗೋಯ್ತು, ಗಾಡಿ ಪಂಚರ್ ಆಗೋಯ್ತು, ಅವ್ರು ಯಾರೋ ಮೆಕ್ಯಾನಿಕ್ ಸಿಗಲಿಲ್ಲ, ಇದೆಲ್ಲ ನೆಪ ಹೇಳುವಂಥದ್ದು. ಯಾವಾಗ ಈ ನೆಪಗಳನ್ನು ಹೇಳ್ತಾ ಇರ್ತೀಯ, ನೀನು ಮುಂದೂಡಿದಷ್ಟು, ನೆಪಗಳನ್ನು ಹೇಳಿದಷ್ಟು ನಿನ್ನ ಯಶಸ್ಸು ಕೀರ್ತಿ ಕೂಡ ಮುಂದೂಡ್ತಾ ಇರುತ್ತೆ, ಅದು ಕೂಡ ಪೋಸ್ಟ್ಪೋನ್ ಆಗ್ತಾ ಇರ್ತದೆ. ಇದು ನಿನಗೆ ಅರಿವಿಗೆ ಬರೋದಿಲ್ಲ. ನೀನು ಇಲ್ಲಿ ನೆಪ ಹೇಳು, ಈಗ ನೆಪ ಹೇಳು, ಇವತ್ತು ನೆಪ ಹೇಳು, ನೀನು ಏನು ಅನ್ಕೊಂಡಿದ್ಯಾ 3 ವರ್ಷದಲ್ಲಿ ಸಾಧನೆ ಮಾಡ್ತೀನಿ ಅಂತ, ಅದು 4 ವರ್ಷಕ್ಕೆ ಹೋಗಿರುತ್ತೆ, 5 ವರ್ಷಕ್ಕೆ ಹೋಗಿರುತ್ತೆ, 8 ವರ್ಷಕ್ಕೆ ಹೋಗಿರುತ್ತೆ, 30 ವರ್ಷಗಳ ಗಂಟ ಪೋಸ್ಟ್ಪೋನ್ ಆಗ್ಬಿಡುತ್ತೆ. ಯಾಕೆಂದರೆ ಈಗ ನೀನು ನೆಪ ಹೇಳ್ತಾ ಇದೀಯ, ಈಗ ನೀನು ಮುಂದೂಡ್ತಾ ಇದೀಯ. ನೀನು ಎಷ್ಟೇ ಮುಂದೂಡ, ನಿಮಿಷಗಳ ಲೆಕ್ಕದಲ್ಲಿ, ಗಂಟೆಗಳ ಲೆಕ್ಕದಲ್ಲಿ, ಅಥವಾ ದಿನಗಳ ಲೆಕ್ಕದಲ್ಲಿ, ವಾರಗಳ ಲೆಕ್ಕದಲ್ಲಿ, ತಿಂಗಳುಗಳು, ವರ್ಷಗಳ ಲೆಕ್ಕದಲ್ಲಿ ನೀನು ಮುಂದೂಡ್ತಾ ಇರು, ನಿನ್ನ ಯಶಸ್ಸು ಕೀರ್ತಿ ಕೂಡ ನಿನಗೆ ದೂರ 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 ಸರಿತಾ ಇರುತ್ತೆ. ನಾನು ಹೇಳೋದು ಇವಾಗ ನಿನಗೆ ಕೋಪ ಬರಬಹುದು, ಆದರೂ ಒಂದು ದಿವಸ ನಿನಗೆ ಯಾವಾಗ ಶಾಂತಿ, ಸಹನೆ, ತಾಳ್ಮೆಯಿಂದ ನಾನು ಹೇಳೋದನ್ನೆಲ್ಲ ಮನನ ಮಾಡ್ತೀಯ, ಅವತ್ತು ನಿನಗೆ ಅರ್ಥ ಆಗುತ್ತೆ. ಅವತ್ತು ನಿನಗೆ ಅರ್ಥ ಆಗದೇ ಇರುವಂತಹ ದಿನಗಳು ಬರದೇ ಇದ್ರೂ ಪರವಾಗಿಲ್ಲ, ಯಾವಾಗ ನಿನಗೆ ಯಶಸ್ಸು ಕೀರ್ತಿ ಸಿಗೋದಿಲ್ಲ, ಒಂದು ದಿವಸ ಬೇಸರ ಆಗುತ್ತೆ, ಅವತ್ತು ನನ್ನ ಮಾತುಗಳು ನಿನ್ನ ಕಿವಿಯಲ್ಲಿ ಪ್ರತಿಧ್ವನಿಸುತ್ತೆ. ಆಗ ನಾನು ನಿನಗೆ ನೆನಪಿಗೆ ಬರ್ತೀನಿ. ಈಗ ನಿನ್ನನ್ನು ನೀನು ತಿದ್ಕೊಳ್ಳಿಲ್ಲ ಅಂದರೂ ಆಗಲಾದರೂ ತಿದ್ಕೊಳ್ಳೋ ಪ್ರಯತ್ನ ಪಡು. ಆದರೆ ನಾನು ಹೇಳೋದು ನನ್ನ ಅನುಭವದ ಮಾತುಗಳು. ಇಲ್ಲಿ ನನ್ನ ಒಂದು ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರಕ್ಕೆ ಕೌನ್ಸಿಲಿಂಗ್ಗೆ ಅಂತ ಬರ್ತಾರೆ. ಬೇಸತ್ತೋರು, ರೋಸತ್ತೋರು, ಕೊರಗುವಂಥವ್ರು, ಮರುಗುವಂಥವ್ರು, ಅವರು ಯಶಸ್ಸನ್ನು ಗಳಿಸದೆ ಅಂಥವ್ರು, ಅವರ ಜೀವನದ ಅತ್ಯಮೂಲ್ಯವಾದ ಕ್ಷಣಗಳನ್ನು, ಸಮಯವನ್ನು ನಾಶ ಮಾಡಿದಂಥವ್ರು, ಸರ್ವನಾಶ ಮಾಡಿದಂಥವ್ರು, ಅವರ ಅನುಭವಗಳನ್ನು ನಾನು ನಿನಗೆ ಹೇಳ್ತಾ ಇರ್ತೀನಿ. ದಯವಿಟ್ಟು ಸಮಯನೇ ಇಲ್ಲಿ ಪ್ರತಿಯೊಂದು ಸರ್ವಸ್ವನೇ ಸಮಯ. ಆ ಸಮಯದಲ್ಲಿ ಅಡಕವಾಗಿದೆ ನಿನ್ನ ಯಶಸ್ಸು ಕೀರ್ತಿ. ಆ ಸಮಯವನ್ನು ಸದುಪಯೋಗ ಮಾಡ್ಕೋ. ನಾನು ಹೇಳೋದನ್ನು ಗಮನ ಕೊಟ್ಟು ಆಲಿಸು. ಈ ಒಂದು ವಿಚಾರವನ್ನು ನೀನು ಬರೆದು ಮಡ್ಕೋ. ಕಣ್ಮುಚ್ಚಿ ಮನನ ಮಾಡಿದ್ರೆ ಎಲ್ಲವೂ ಕೂಡ ನಿನಗೆ ಅರ್ಥ ಆಗುತ್ತೆ.